ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಇವತ್ತು ಎರಡು ವಿಷಯಗಳನ್ನು ತೆಗೆದುಕೊಂಡು ನಿಮ್ಮೊಂದಿಗೆ ಕೆಲವೊಬ್ಬರು ಹೇಳಿರಬಹುದಾದ ಒಂದಷ್ಟು ಅಂಶಗಳನ್ನು ಗಮನಕ್ಕೆ ತರುವ ಪ್ರಯತ್ನ ನಮ್ಮದು. ಮೊದಲದಾಗಿ ಗ್ರೇಟರ್ ಬೆಂಗಳೂರು ವಿಧೇಯಕಕ್ಕೆ ಅಸ್ತು ಆಗಿದೆ. ಸತ್ಯ ಹೇಳಿದ್ರ ಎಸ್ ಟಿ ಸೋಮಶೇಖರ್ ಅನ್ನುವಂಥ ಒಂದು ವಿಚಾರ. ಇನ್ನೊಂದು, ಶೈಕ್ಷಣಿಕ ಕ್ಷೇತ್ರಕ್ಕೆ ರಾಜಕೀಯ ಯಾಕೆ, ಮನಮೋಹನ್ ಸಿಂಗ್ ಹೆಸರು ಬೇಕಾ? ಈ ಎರಡು ವಿಚಾರ ಕುರಿತಂತೆ ನಿಮ್ಮೊಂದಿಗೆ ಒಂದಷ್ಟು ವಿಚಾರಗಳನ್ನು ಚರ್ಚೆ ಮಾಡ್ತಾ ಹೋಗ್ತಾನೆ. ಮೊದಲನೇದಾಗಿ ಗ್ರೇಟರ್ ಬೆಂಗಳೂರು ಗ್ರೇಟರ್ ಬೆಂಗಳೂರು ಅಂತ ಸಾಕಷ್ಟು ಚರ್ಚೆ ಆಗ್ತಿತ್ತು. ನಿನ್ನೆ ವಿಧಾನಸಭೆಯಲ್ಲಿ ನಡೆದಂಥ, ವಿಧಾನಸೌಧದಲ್ಲಿ ನಡೆದಂಥ ಅಧಿವೇಶನದೊಳಗೆ ಗ್ರೇಟರ್ ಬೆಂಗಳೂರು ವಿಧೇಯಕವನ್ನು ಒಪ್ಪಿಗೆ ನೀಡಲಾಗಿದೆ. ಡಿ.ಕೆ. ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಅದನ್ನು ಸಮರ್ಥನೆಯನ್ನು ಮಾಡಿಕೊಂಡಿದ್ದಾರೆ. ಅದೆಲ್ಲರ ಗಮನಕ್ಕೂ ಬಂದಿದೆ. ಗ್ರೇಟರ್ ಬೆಂಗಳೂರು ಈಗ ಒಪ್ಪಿಗೆ ಆಗಾಗಿದೆ. ಗ್ರೇಟರ್ ಬೆಂಗಳೂರು ಒಪ್ಪಿಗೆ ಆಗಿರ್ತಕ್ಕಂಥ ಸಂದರ್ಭದೊಳಗೆ ಬಹುಮುಖ್ಯವಾಗಿ ಎಲ್ಲರ ಗಮನವನ್ನು ಸೆಳೆದಿರ್ತಕ್ಕಂಥದ್ದು ಎಸ್ ಟಿ ಸೋಮಶೇಖರ್ ಅವರ ಮಾತುಗಳು. ಏನಿದು? ಒಂದು ಕಡೆಗೆ ನಮ್ಮ ಗಮನಕ್ಕೆ ಬಂದಾಗೆ ಎಸ್ ಟಿ ಸೋಮಶೇಖರ್ BJPಗೆ ಟಾಂಗ್ ಕೊಟ್ರ ಅಂತ ಅಲ್ಲಿ ನೋಡಿದ್ರೆ ಅರ್ಥವಾಗ್ತಾ ಇತ್ತು. ಅಧಿವೇಶನದಲ್ಲಿ ಮಾತನಾಡುವ ಸಂದರ್ಭದೊಳಗೆ ಎಸ್ ಟಿ ಸೋಮಶೇಖರ್ ಅವರು ಡಿ.ಕೆ. ಶಿವಕುಮಾರ್ ಅವರು ಈ ವಿಧೇಯಕವನ್ನು ತಂದಿರತಕ್ಕಂಥದ್ದು ಅಭಿನಂದನೆಗಳು ಅಂತಕ್ಕಂಥದ್ದನ್ನು ಅವರಿಗೆ ಕೃತಜ್ಞತೆಗಳನ್ನು ಸಮರ್ಪಣೆಯನ್ನು ಮಾಡಿದ್ರು. ಗ್ರೇಟರ್ ಬೆಂಗಳೂರು ಸಮಿತಿಯಲ್ಲಿ ಇದ್ದಂಥ BJPಯ ಶಾಸಕರುಗಳು ಕೂಡ ಗ್ರೇಟರ್ ಬೆಂಗಳೂರು ವಿಧೇಯಕವನ್ನು ವಿರೋಧಿಸಿದರು. ಆ ಸಮಿತಿಯೊಳಗೆ ಇದ್ದಂಥವ್ರು ಅವರು ಕೂಡ ವಿರೋಧಿಸಿದ್ರು. ಆದರೆ ಎಸ್ ಟಿ ಸೋಮಶೇಖರ್ ಅವರು ಮಾತ್ರ BJPಯ ಮಾತಿಗೆ, BJPಯ ವಿಚಾರಕ್ಕೆ ಉ ಅನ್ನದೇ ಉಹು ಅಂದು ವಿಧೇಯಕ ಅಗತ್ಯ ಇದೆ ಅನ್ನುವಂಥದ್ದನ್ನು ಪ್ರತಿಪಾದಿಸಿದರು. ಅದು ಒಂದು ಕಡೆಗೆ. ಈಗಾಗಲೇ ಗ್ರೇಟರ್ ಬೆಂಗಳೂರಿನ ವಿಧೇಯಕಗಳು ಏನೇನಿದೆ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಸೋಮಶೇಖರ್ ಅವರು ಮಾತಾಡ್ತಾ ಒಂದು ಸತ್ಯವನ್ನು ಹೇಳಿದ್ರಾ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬಂದಂಥದ್ದು. ಏನದು? ಕಾರ್ಪೊರೇಷನ್ ಆಗ್ತಾ ಇರ್ತಕ್ಕಂಥ ತೊಂದರೆಗಳನ್ನು ವಿವರಣೆಯನ್ನು ಕೊಡ್ತಾ ಕೊಡ್ತಾ ಹೋಗ್ತಾ ಒಂದು ಮಾತನ್ನು ಹೇಳಿದ್ರು ಅವರು. 110 ಹಳ್ಳಿಗಳನ್ನು BBMPಯ ವ್ಯಾಪ್ತಿಗೆ ಸೇರ್ಪಡೆ ಮಾಡಿಕೊಳ್ಳಾಯಿತು. ಇವತ್ತು 110 ಹಳ್ಳಿ ಅಭಿವೃದ್ಧಿ ಆಗಿಲ್ವಾ? ನನ್ನ ಕ್ಷೇತ್ರದಲ್ಲಿ 100ಕ್ಕೆ 100 ಅಭಿವೃದ್ಧಿ ಆಗಿದೆ ಅನ್ನುವಂಥ ಹೇಳುವುದರ ಜೊತೆ ಒಳಗೆ ಒಂದು ಮಾತನ್ನು ಹೇಳಿದ್ರು ಅವರು. 110 ಹಳ್ಳಿ ಸೇರ್ಪಡೆ ಯಾಕಾಯಿತು? ಅಲ್ಲಿ ಇದ್ದಂತಹ ಜಮೀನು, ಬೆಲೆ ಬಾಳುವ ಜಮೀನಿಗೆ ಇನ್ನೊಂದಷ್ಟು ಬೆಲೆ ಬರಬೇಕಾಗಿತ್ತು, ಹಾಗಾಗಿ 110 ಹಳ್ಳಿಗಳ ಹೆಸರಲ್ಲಿ ಅದು ಸೇರ್ಪಡೆಯಾಯಿತು ಅನ್ನುವಂತಹ ಸತ್ಯವನ್ನು ಸೋಮಶೇಖರ್ ಹೇಳಿದರು. ನಿಜವೂ ಕೂಡ ಹೌದು. ಅಲ್ಲಿದ್ದಂಥವ್ರು ಜಮೀನು ಯಾರ್ದು, ಯಾರ ಹೆಸರಲ್ಲಿತ್ತು, ಯಾಕಿತ್ತು ಅನ್ನುವಂಥದ್ದು ಬೇಡ. ಎಸ್ ಟಿ ಸೋಮಶೇಖರ್ ಅವರು ಈ ರಾಜ್ಯದ ಜನತೆಗೆ 110 ಹಳ್ಳಿಯ ಸೇರ್ಪಡೆಯ ಹಿನ್ನೆಲೆಯನ್ನು ಸತ್ಯವನ್ನು ವಿವರಿಸಿದ್ರು ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ. ಅದರ ಮಧ್ಯೊಳಗೆ ಇನ್ನೊಂದು ಆಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಈ ವಿಧೇಯಕಕ್ಕೆ ಎಸ್ ಟಿ ಸೋಮಶೇಖರ್ ಅವರು ಜೈ ಅಂದರು ಅಂತ ಹೇಳಿ ಅಂತ, BJPಯ ಶಾಸಕರು ಅಂತ.
BJPಯಿಂದ ಚುನಾಯಿತರಾಗಿದ್ದರೂ ಕೂಡ ಅವರು ಅನೇಕ ಬಾರಿ ನಮ್ಮ suddi mrudanga ಸೇರಿದಂತೆ ಬೇರೆ ಚಾನೆಲ್ಗಳಿಗೂ ಕೂಡ ಕೊಟ್ಟಂತಹ ಸಂದರ್ಶನ ಹೇಳಿರ್ತಕ್ಕಂಥದ್ದು, ನನ್ನ ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ ನಾನು ಬೆಂಬಲಿಸ್ತಾ ಇದ್ದೇನೆ ಕಾಂಗ್ರೆಸ್ಸನ್ನು ಅನ್ನುವಂಥ ಮಾತುಗಳನ್ನು ಆಡಿದ್ದಾರೆ. ಹಾಗಾಗಿ ಸೋಮಶೇಖರ್ ಅವರು ವಿಧೇಯಕಕ್ಕೆ ಜೈ ಅನ್ನುವುದರ ಮೂಲಕ BJPಗೆ ಇರಿಸು ಮುರುಸು ಉಂಟು ಮಾಡಿರುವುದು ಒಂದು ಕಡೆಗಾದರೆ, ಇನ್ನೊಂದು ಕಡೆಗೆ ನಡೆದಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಸೋಮಶೇಖರ್ ಅವರ ಮೇಲೆ ತುಮಕೂರು ಗ್ರಾಮಾಂತರ BJP ಶಾಸಕ ಸುರೇಶ್ ಗೌಡರವರು ಗರಂ ಆಗಿದ್ದಾರೆ. ನೀವು ಇದಕ್ಕೆ ಬೆಂಬಲಿಸಬೇಕು, ಸಭಾತ್ಯಾಗ ಮಾಡಬೇಕು ಅಂತ ಹೇಳಿದಾಗ ಸೋಮಶೇಖರ್ ಅವರು ತಲೆ ಅಲ್ಲಾಡಿಸಿದಾಗ ಇವರು ಗರಂ ಆದರು ಅಂತ ಹೇಳಿಂತ. ಯಾರೇ ತಲೆ ಅಲ್ಲಾಡಿಸಿದರೂ ಈ ಸೋಮಶೇಖರ್ ಅವರು ತಲೆ ಅಲ್ಲಾಡಿಸುವುದಕ್ಕೆ ಹೋಗುವುದಿಲ್ಲ, ಅವರದೇ ಆದಂಥ ನಿರ್ಧಾರವನ್ನು ಕೈಗೊಳ್ತಾರೆ ಅಂತಕ್ಕಂಥ ತೋರಿಸಿರ್ತಕ್ಕಂಥದ್ದು. ಒಂದು ವೇಳೆ ಗ್ರೇಟರ್ ಬೆಂಗಳೂರು ವಿಧೇಯಕ ಅಸ್ತು ಆಗಿದೆ, ರಾಷ್ಟ್ರಪತಿಗಳ ಅಂಕಿತ ಆಗಬೇಕು, ಇದೆಲ್ಲವೂ ಆಗಿ ಕೋರ್ಟು ಕೂಡ ಅದಕ್ಕೆ ಓಕೆಯನ್ನು ಮಾಡಿ ವಾರ್ಡ್ ವಿಂಗಡಣೆಯಾಗಿ ಮೀಸಲಾತಿಯಾಗಿ ಎಲ್ಲವೂ ಆದರೆ ಸುಸೂತ್ರವಾಗಿ ನಡೆದರೆ ರಾಜ್ಯಪಾಲರು ಯಾವುದೇ ಒಂದಷ್ಟು ಅದನ್ನು ವಾಪಸ್ ಕಳಿಸಿ ಸ್ಪಷ್ಟನೆ ಕೇಳದೆ ಹೋದರೆ 6 ತಿಂಗಳು ಆಗಬಹುದು ಗ್ರೇಟರ್ ಬೆಂಗಳೂರು ಚುನಾವಣೆ ಆಗೋದಕ್ಕೆ. ಅಷ್ಟರೊಳಗೆ ಏನಾರೋ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಏನಾರೋ ಚುನಾವಣೆ ನಡೆಸಲೇಬೇಕು ಹಳೆಯ BBMPಗೆ ಅಂದರೆ ಗೊತ್ತಿಲ್ಲ. ಅದೊಂದು ಕಡೆಗಿರಲಿ, ಚುನಾವಣೆ ಆಗುತ್ತೋ ಬಿಡುತ್ತೋ, ಪಾಪ ಎಷ್ಟೋ ಜನ ಆಗೋಯ್ತು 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 ಅಂಥೇಳಿ ಬಿಳಿ ಬಟ್ಟೆಯನ್ನು ಇಸ್ತ್ರಿ ಮಾಡಿಕೊಂಡು ಅಂತರು ಕೊನೆಗೆ ಬೇರೆ ಬೇರೆ ಕಾರ್ಯಕ್ರಮ ಬಿಳಿ ಬಟ್ಟೆ ಹಾಕಿದ್ದಾಯಿತು. ಗ್ರೇಟರ್ ಬೆಂಗಳೂರು ವಿಚಾರದೊಳಗೆ BJPಗೆ ಟಾಂಗ್ ಕೊಟ್ಟಂಥ ಎಸ್ ಟಿ ಸೋಮಶೇಖರ್ ಅವರು, ಆ ಶಾಸಕರು ಗ್ರಾಮಾಂತರ ತುಮಕೂರಿನ ಶಾಸಕರು ಕೂಡ ಗರಂ ಆದರೂ ಕೂಡ ತಲೆ ಕೆಡಿಸಿಕೊಳ್ಳದೆ DK Shivakumar ಅವರನ್ನು ಮುಖ್ಯಮಂತ್ರಿಗಳನ್ನು ಹೊಗಳಿದ್ದಲ್ಲದೆ ಒಂದು ಸತ್ಯವನ್ನು ಹೇಳಿದ್ರು ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಸೋಮಶೇಖರ್ ಏನು ಮಾತಾಡೋದು ಅಂತ ಪೂರ್ಣ ನಿಮಗೆ ತೋರಿಸ್ತಾ ಇದ್ದೇವೆ.
ಹೋಗ್ಲಾಡಿಸ್ಬೇಕು ಅಂತಾನೆ ಉಪಮುಖ್ಯಮಂತ್ರಿಗಳು ಧೈರ್ಯ ತೆಗೆದುಕೊಂಡು ಇದನ್ನ ಮಾಡಬೇಕು ಅಂತಕ್ಕಂಥದ್ದನ್ನು ಮಾಡಿದ್ರು. ನಾನು ಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಅಸೆಂಬ್ಲಿಲಿ ಕೂಡ ಅಪ್ರೂವ್ ಆಗಿದೆ. ಎಲ್ಲಿ ಕಾರ್ಪೊರೇಷನ್ ಲಿಮಿಟ್ ಎಂಡಿಂಗ್ ಬರ್ತದೆ ಅಲ್ಲಿಂದ 1 ಕಿಲೋಮೀಟರ್ ಈ ಕಾರ್ಪೊರೇಷನ್ಗೆ ಸೇರಿಸ್ಬೇಕು ಅಂತಕ್ಕಂಥದ್ದಾಗಿತ್ತು. ಇವತ್ತು 110 ಹಳ್ಳಿ ಸೇರ್ಸಿದ್ರಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಅವಾಗ ಎಲ್ಲಿತ್ತದು? ಯಾರ್ಯಾರ್ದು ಜಮೀನಿತ್ತು ಎಲ್ಲ ಕಾರ್ಪೊರೇಷನ್ ಸೇರಿಸ್ಬೇಕು ಅಂತ ಮಾಡಿದ್ರೆ ವಿನ, ಈಗ ಯಾರೋ ನಮ್ಮ ಅಪೋಸಿಷನ್ ಲೀಡರ್ ಹೇಳ್ತಿದ್ರಲ್ಲ, ತಮಿಳೇನ್ ಸಹ ಜಾಸ್ತಿ ಆಗ್ಬಿಟ್ಟಿದೆ ಇಲ್ಲಿ, ಅದಕ್ಕೆ ಹೊರಗಡೆ ತಂದು ಸೇರಿಸಿ ಅಂತ ಇಲ್ಲ. 110 ಹಳ್ಳಿನ ಎಲ್ಲ ಸುತ್ತಮುತ್ತ ಹಳ್ಳಿ ಸೇರಿಸತಕ್ಕಂಥದ್ದು, ಎಲ್ಲರದು ಜಮೀನಿತ್ತು, ಬೆಲೆ ಬಾಳ್ಲಿ ಅಂತೇಳಿ ಇದು ಕಾರ್ಪೊರೇಷನ್ಗೆ ಸೇರಿಸಿದ್ರು. ಬೆಂಗಳೂರಿಗೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆದ್ಮೇಲೂ ಕೂಡ 9 ವರ್ಷ ಅದಕ್ಕೆ UGD ಇಲ್ಲ, ಅದಕ್ಕೆ ಕಾವೇರಿ ಇಲ್ಲ, ಅದಕ್ಕೆ ಎಲೆಕ್ಟ್ರಿಸಿಟಿ ಇಲ್ಲ.
ಎಲ್ಲ ಇರಲಿಲ್ಲ. ಇವತ್ತು ಬೈತಿ ಬಸವರಾಜು ನಾನು ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ನೂರತ್ತಳ್ಳಿ ಮಾಡ್ತಕ್ಕಂಥದ್ದಕ್ಕೆ UGD ಮಾಡ್ತಕ್ಕಂಥದಕ್ಕೆ ಚಾಲನೆ ಮಾಡಿದೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇದೇ ರಾಮಲಿಂಗಾರೆಡ್ಡಿ ಅವರು ಇದ್ರು. UGD ಆದ್ಮೇಲೆ ಇದೇ ನೂರತ್ತಳ್ಳಿಗೆ ಕಾವೇರಿ ಕೊಡ್ತಕ್ಕಂಥ ವ್ಯವಸ್ಥೆ ಆಯ್ತು. 2017ರಲ್ಲಿ ಸ್ಟಾರ್ಟ್ ಆದಂಥದ್ದು ಈಗ ಲಾಸ್ಟ್ 2-3 ತಿಂಗಳಲ್ಲಿ ಅದನ್ನ ಲೋಕಾರ್ಪಣೆ ಕಾವೇರಿ 5th stage ಕೊಡ್ತಕ್ಕಂಥದ್ದು. ಒಬ್ರು ಕಮಿಷನರ್ 4 ವರ್ಷ ಕಾರ್ಪೊರೇಷನ್ ಮೇಯರ್ನ ಕಂಟ್ರೋಲ್ ಮಾಡ್ತಾರೆ, 8 ಡಿವಿಷನ್ ಕಂಟ್ರೋಲ್ ಮಾಡ್ತಾರೆ. ಆದ್ರೆ ಯಾವತ್ತೂ ಕೂಡ ಯಾವುದೇ ಒಂದು ಫೆಸಿಲಿಟೀಸ್ ನೋಡಿದಂಥ ಸಂದರ್ಭದಲ್ಲಿ ಕಾರ್ಪೊರೇಷನ್ನೇ ತಗೊಳ್ತಾ ಇರ್ತಕ್ಕಂಥದ್ದನ್ನ ಮಾಧ್ಯಮದಲ್ಲಿ ನೋಡ್ಬೋದು, ಪೇಪರಲ್ಲಿ ನೋಡ್ಬೋದು, ಜನಸಾಮಾನ್ಯರು ನೋಡ್ತಾ ಇರ್ಬೋದು. ಕೆಂಪೇಗೌಡ ಕಟ್ಟಿದಂತ ಬೆಂಗಳೂರನ್ನ ಯಾರು ಕೂಡ ಹೊಡಿತಾ ಇಲ್ಲ, ಯಾರು ಕೂಡ ಇದ್ರಲ್ಲಿ ರಾಜಕಾರಣ ಮಾಡ್ತಾ ಇಲ್ಲ. 28 ಮುಖ್ಯಮಂತ್ರಿಗಳಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ತರ ಮುಖ್ಯಮಂತ್ರಿಗಳಿಗೂ ಕೂಡ ಧನ್ಯವಾದ ಹೇಳ್ತೇನೆ. ಇವತ್ತು ಅನುದಾನ ಏನ್ ಕೊಟ್ಟಿದ್ದಾರೆ, ಯಾರು ಇಷ್ಟವರೆಗೂ ಅಷ್ಟು ಅನುದಾನವನ್ನ ಬೆಂಗಳೂರಿಗೆ ಕೊಡ್ತಾ ಇರಲಿಲ್ಲ.
Okay
ಇವತ್ತು ನಾನು ಬೈತಿ ಬಸವರಾಜರು ದೇಶಪಾಂಡೆ ಜೊತೆಯಲ್ಲಿ ಅಮೆರಿಕ ಪ್ರವಾಸ ಮಾಡಿದ ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ಸೆಕೆಂಡ್ ಅಲ್ಲಿ ಹೇಳ್ಬಿಡ್ತೀನಿ ನಾನು. ಅಮೆರಿಕಾಗೆ ಹೋದಂತ ಸಂದರ್ಭದಲ್ಲಿ 7-8 ಕಡೆ ಮೀಟಿಂಗ್ ಮಾಡಿದ್ರು ಇವರೆಲ್ಲ, ವಿದೇಶದಿಂದ ಇಲ್ಲಿ ತರ್ತಕ್ಕಂಥದ್ದಕ್ಕೆ ಎಲ್ಲ ಕಡೆ ಏನು Bengaluru traffic, Bengaluru traffic, Bengaluru traffic. ಆ ಬೆಂಗಳೂರು ಟ್ರಾಫಿಕ್ ಮಾಡ್ತಕ್ಕಂಥದ್ದಕ್ಕೆ ಡಬಲ್ ಟೆಕ್ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಮಾಗಡಿ ರೋಡು ಒನ್ ವೇ ಆಗಿತ್ತದು, ಬರೀ ಮೆಟ್ರೋ ಆಗಿತ್ತದು. ಉಪಮುಖ್ಯಮಂತ್ರಿಗಳು ಇವತ್ತು ಅದನ್ನ ತೆಗೆದುಕೊಂಡು ಡಬಲ್ ಟೆಕ್ ಮಾಡ್ತಕ್ಕಂಥದ್ದಕ್ಕೆ ಮಾಡ್ತಾ ಇದ್ದಾರೆ. ಸತೀಶ್ ರೆಡ್ಡಿ ಹೇಳಿದ್ರು ಅಲ್ಲೂ ಮೆಟ್ರೋ ಮಾಡ್ತಕ್ಕಂಥದ್ದಕ್ಕೆ ಡಬಲ್ ಟೆಕ್ ಮಾಡಿ ಅಂತಕ್ಕಂಥದ್ದು ಕೂಡ, ಸುರಂಗ ಮಾರ್ಗ ಮಾಡ್ತಕ್ಕಂಥದ್ದಕ್ಕೆ ಕೂಡ ಎಲ್ಲ ಬೆಂಗಳೂರು ಇವತ್ತು ಇಂಟರ್ನ್ಯಾಷನಲ್ ಡೆಲ್ಲಿಗೆ ಹೋಗ್ತಾ ಇರಲಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಬೆಂಗಳೂರಿಗೆ ಬಂದು ಆಮೇಲೆ ಡೆಲ್ಲಿಗೆ ಹೋಗ್ತಕ್ಕಂಥದ್ದು ಪ್ರಮೇಯ ಇವತ್ತು ಬೆಂಗಳೂರಿನಲ್ಲಿ ಇತ್ತು.
okay
ಅಂತ ಕೀರ್ತಿ ಇವತ್ತು ಬೆಂಗಳೂರಿನಲ್ಲಿದೆ. ಅದನ್ನ ಸರಿಪಡಿಸ್ತಕ್ಕಂಥದಕ್ಕೆ ನಮ್ಮ DK Shivakumar ಅವರು ವಿಶೇಷವಾದ ಆಸಕ್ತಿಯನ್ನು ವಹಿಸಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಬೆಂಗಳೂರಿನ ಗ್ರೇಟರ್ ಬೆಂಗಳೂರು ಮಾಡ್ತಕ್ಕಂಥದ್ದು ಇದೆಯಲ್ಲ, ಅವರಿಗೆ ನಾನು ಈ ಭಾಗದ ಸೇವಕನಾಗಿ, ಈ ಯಶವಂತಪುರ ಕ್ಷೇತ್ರದ ಶಾಸಕನಾಗಿ, ಬೆಂಗಳೂರಿನ ನಾಗರಿಕನಾಗಿ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆ ಹೇಳ್ತೇನೆ.
okay okay ಬಿಲ್ಲಿಗೆ
ಇದಕ್ಕೆ 100ಕ್ಕೆ 100 ಸಂಪೂರ್ಣ ಸಹಕಾರವನ್ನು ಕೂಡ ಕೊಡ್ತೇನೆ ಅಂತಕ್ಕಂಥದ್ದನ್ನ ತಮ್ಮ ಮುಖಾಂತರ ಹೇಳ್ತೇನೆ ಸನ್ಮಾನ್ಯ ಅಧ್ಯಕ್ಷ. ನಮಸ್ಕಾರ.
ಓಕೆ ಮುನಿರಾಜು.
ಒಟ್ಟಾರೆಯಾಗಿ ಈಗಾಗಲೇ ಗ್ರೇಟರ್ ಬೆಂಗಳೂರು ಅಸ್ತು ಆಗಿದೆ. ಮುಂದೆ ನೋಡೋಣ ಏನಾಗುತ್ತೆ ಅಂತ. ಇದು ಒಂದು ಭಾಗ.
ಗಂಗಾ ಚೋಳರ ಕಾಲದ ಐತಿಹಾಸಿಕ ದೇವಸ್ಥಾನಗಳಲ್ಲಿ ಒಂದಾದ ಕೆಂಗೇರಿಯ ಕೋಟೆ ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹಲವಾರು ವರ್ಷಗಳಿಂದ ನಡೆಯದಿದ್ದಂತಹ ಶ್ರೀ ಗಿರಿಜಾ ಕಲ್ಯಾಣವನ್ನು ಏಪ್ರಿಲ್ 10ರಂದು ಸಮಸ್ತ ಭಕ್ತವೃಂದದ ಸಹಕಾರದಿಂದ ನಡೆಸಲಾಗುತ್ತಿದೆ. ಶ್ರೀ ಸೋಮೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಲು ಗಿರಿಜಾ ಕಲ್ಯಾಣದಲ್ಲಿ ಪಾಲ್ಗೊಳ್ಳಿ. ಕೆಂಗೇರಿಯ ಶ್ರೀ ಸೋಮೇಶ್ವರ ಸ್ವಾಮಿಯ ಗತ ವೈಭವವನ್ನು ಮತ್ತೆ ಮರುಕಳಿಸೋಣ. ಬನ್ನಿ, ನನ್ನೊಂದಿಗೆ ಕೈಜೋಡಿಸಿ. ನಿಮ್ಮ ಸೇವಕ ಎಸ್ ಟಿ ಸೋಮಶೇಖರ್, ಶಾಸಕರು, ಯಶವಂತಪುರ ವಿಧಾನಸಭಾ ಕ್ಷೇತ್ರ.
ಇನ್ನೊಂದು ಭಾಗ ಅಂತಂದರೆ ಶೈಕ್ಷಣಿಕ ಕ್ಷೇತ್ರಕ್ಕೆ ರಾಜಕೀಯ ಯಾಕೆ ಮಾಡ್ತಾ ಇದ್ದಾರೋ ನನಗೆ ಅರ್ಥ ಆಗ್ತಾ ಇಲ್ಲ.
ಅನೇಕರು ಈ ಬಗ್ಗೆ ಚರ್ಚೆಯನ್ನು ಆರಂಭ ಮಾಡಿದ್ದಾರೆ. ಬೆಂಗಳೂರಿನ ನಗರ ವಿಶ್ವವಿದ್ಯಾಲಯಕ್ಕೆ ಮನಮೋಹನ್ ಸಿಂಗ್ ಹೆಸರಿಡಬೇಕು ಅನ್ನುವಂಥದ್ದು ಸಚಿವ ಸಂಪುಟದ ಸಭೆಯ ತೀರ್ಮಾನ. ಮನಮೋಹನ್ ಸಿಂಗ್ರವರ ಹೆಸರನ್ನು ಯಾಕೆ ಇಡಬೇಕು? ಅನೇಕರು ಈ ಬಗ್ಗೆ ಚರ್ಚೆ, ಕೆಲವೊಬ್ಬರು ಒಲವು ತೋರಿಸ್ತಾರೆ, ಒಲವು ತೋರಿಸ್ತಲೇ ಇರ್ಬೋದು. ಒಂದು ದೃಷ್ಟಿಯಲ್ಲಿ ಯೋಚನೆಯನ್ನು ಮಾಡಿದಾಗ ಕರ್ನಾಟಕ ರಾಜ್ಯದಲ್ಲಿರುವಂತಹ ಅನೇಕ ಶೈಕ್ಷಣಿಕ ಸಂಸ್ಥೆ ಯಾವುದು, ಮತ್ತೊಂದು ಯಾವುದು, ವಿಶ್ವವಿದ್ಯಾಲಯ ಇನ್ಯಾವುದೇ ಆಗ್ಬೋದು, ಬೇರೆಯವರ ಹೆಸರನ್ನಿಡುವುದಕ್ಕಿಂತ ಕರ್ನಾಟಕದಲ್ಲೇ ದುಡಿದಂಥ ಅನೇಕ ಮಹನೀಯರು ನಿಮ್ಮ ಕಣ್ಣಿಗೆ ಕಾಣಿಸುವುದಿಲ್ಲವೇ? ಮನಮೋಹನ್ ಸಿಂಗ್ ಅವರು ಅತ್ಯುತ್ತಮ ಪ್ರಧಾನಮಂತ್ರಿಗಳು, ಅತ್ಯುತ್ತಮವಾಗಿರ್ತಕ್ಕಂಥ ಆರ್ಥಿಕ ತಜ್ಞರು ಅನ್ನುವುದರಲ್ಲಿ ಎರಡೇ ಮಾತಿಲ್ಲ. ನವದೆಹಲಿಯಲ್ಲಿರ್ತಕ್ಕಂತಹ ಕಾಂಗ್ರೆಸ್ ಭವನಕ್ಕೇ ಮನಮೋಹನ್ ಸಿಂಗ್ರವರ ಹೆಸರನ್ನು ಇಡೋದಕ್ಕೆ ತಯಾರಾಗಿಲ್ಲದೆ ಇದ್ದಾಗ ಕರ್ನಾಟಕದವರು ಕೂಡ ಮನಮೋಹನ್ ಸಿಂಗ್ ಹೆಸರನ್ನು ವಿಶ್ವವಿದ್ಯಾಲಯಕ್ಕೆ ಇಡಿಯೋದಕ್ಕೆ ಹೊರಟಿರುವುದು ಎಷ್ಟರ ಮಟ್ಟಿಗೆ ಸರಿ? ಒಂದು ಲೆಕ್ಕಾಚಾರದಲ್ಲಿ ಹೋದಾಗ ನೀವು ರಾಜಕಾರಣಿಗಳ ಹೆಸರುಗಳನ್ನೇ ವಿಶ್ವವಿದ್ಯಾಲಯಕ್ಕೆ ಅಥವಾ ಶೈಕ್ಷಣಿಕ ವಿಭಾಗಕ್ಕೆ ಇಡಲೇಬೇಡಿ, ರಾಜಕೀಯ ತರಲೇಬೇಡಿ. ಶೈಕ್ಷಣಿಕ ಕ್ಷೇತ್ರದಲ್ಲಿಯೇ ಅಪಾರ ಸಾಧನೆ ಮಾಡಿರ್ತಕ್ಕಂತಹ, ಅನೇಕ ವರ್ಷಗಳ ಕಾಲ ತಮ್ಮ ಜೀವನವನ್ನು ಶಿಕ್ಷಣಕ್ಕೆ ಮುಡುಪಾಕಿಟ್ಟಿರ್ತಕ್ಕಂಥ ಅನೇಕ ಶೈಕ್ಷಣಿಕ ತಜ್ಞರ ಹೆಸರುಗಳನ್ನು ಇದಕ್ಕಿಡಿ. ಅಥವಾ ನೀವು ರಾಜಕೀಯವನ್ನೇ ಮಾಡಬೇಕು ಅಂತ ಇದ್ದರೆ, ರಾಜಕೀಯ ಬಿಟ್ಟು ನಾವು ಬೇರೆ ಏನೂ ಮಾಡಲ್ಲ, ಸುಮ್ಮನೆ ನಾವು ರಾಜಕೀಯನೇ ಅಂತಿದ್ರೆ, ಪಕ್ಷಾತೀತವಾಗಿ ಕರ್ನಾಟಕಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟಿರ್ತಕ್ಕಂತಹ ರಾಜಕಾರಣಿಗಳ ಹೆಸರನ್ನೇ ಇಡಬೇಕು ಅನ್ನುವಂಥದ್ದಾದರೆ ಎಸ್ ನಿಜಲಿಂಗಪ್ಪನವ್ರ ಹೆಸರನ್ನಿಡಿ, ಕಡದಾಳ ಮಂಜಪ್ಪನವ್ರ ಹೆಸರನ್ನಿಡಿ, ಕೆಂಗಲ್ ಹನುಮಂತಯ್ಯನವರ ಹೆಸರನ್ನಿಡಿ, ಅಥವಾ ಎಸ್ ಎಂ ಕೃಷ್ಣರವರ ಹೆಸರನ್ನಿಡಿ, ಅಥವಾ ಕನ್ನಡಿಗ ಪ್ರಧಾನಿ, ಏಕೈಕ ಪ್ರಧಾನಿ ಅಂತ ಹೇಳಿದ ಅವ್ರು ಏನು ಮಾಡಿದ್ರು ಏನು ಮಾಡಿಲ್ಲ, ರಾಜಕೀಯ ವಿರೋಧ ಪರ 100 ಚರ್ಚೆಗಳನ್ನ ಮಾಡ್ಕೊಳ್ಳಿ. ಏಕೈಕ ಕನ್ನಡದ ಪ್ರಧಾನಿ ಆದಂಥವ್ರು ಮುಂದೆ ಯಾರು ಆಗ್ತಾರೋ ಆಗಲೋ ಗೊತ್ತಿಲ್ಲ, ಪ್ರಪ್ರಥಮ ಪ್ರಧಾನಿ ಎಚ್ ಡಿ ದೇವೇಗೌಡರ ಹೆಸರನ್ನಿಡಿ. ಬೇಡ, ನಿಮ್ಗೆ ಅದಕ್ಕೂ ಏನಾದ್ರು ತೊಂದರೆ ಆಗುತ್ತೆ ಅನ್ನುವಂಥದ್ದಾದರೆ ವಿಧಾನಸಭಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದಂಥ ಟೀಚರ್ ಆಗಿದ್ದಂಥ KR ಪೇಟೆಯ ಕೃಷ್ಣರವರ ಹೆಸರನ್ನಿಡಿ. ಯಾಕೆ ಮಾಡಬಾರ್ದು? ಯಾಕೆ ನೀವು ಬೇರೆ ಬೇರೆಯವರ ಹೆಸರನ್ನು ತಂದು ಇಡುವ ಪ್ರಯತ್ನವನ್ನು ಮಾಡ್ತೀರಿ? ರಾಜಕೀಯ ಹೆಸರನ್ನೇ ಇಡಬೇಡಿ. ಇಡಬೇಕು ಅಂತ ಹೋದಾಗ ಇಷ್ಟು ಇದಕ್ಕಿಂತ ಇನ್ನೂ ಅನೇಕ ಮಹನೀಯರು ಸಿಗ್ತಾರೆ, ಅನೇಕ ಮಹನೀಯರು ಸಿಗ್ತಾರೆ. ರಾಜಕಾರಣದಲ್ಲಿ ಇದ್ದೂ ಕೂಡ ಹೊಲಸನ್ನು ಮೈಗೆ ಹತ್ತಿಸಿಕೊಳ್ಳದಂಥ ನಿಷ್ಕಲ್ಮಶವಾಗಿರ್ತಕ್ಕಂಥ ನಿಷ್ಕಳಂಕವಾಗಿರ್ತಕ್ಕಂಥ ರಾಜಕಾರಣಿಗಳ ಹೆಸರನ್ನು ಇಟ್ಟು ಆ ಹೆಸರು ಏಕೆ ಇಟ್ವಿ ಅನ್ನುವಂಥ ಅಲ್ಲಿರೋ ವಿದ್ಯಾರ್ಥಿಗಳು ಅರ್ಥವಾಗೋ ರೀತಿಯಲ್ಲಿ ಮಾಡ್ಬೋದಲ್ವಾ? ಇದು ಬೇಡ ಅನ್ನುವಂಥ BJPಯವ್ರು ಮಾಡಿದ್ದು ಇದನ್ನೇ. ಅವರು ಕೂಡ ರಾಷ್ಟ್ರಭಕ್ತರು ಯಾರ್ಯಾರ್ದೋ ಹೆಸರನ್ನು ತಂದಿಡ್ತಾ ಇದ್ರಿ. ಕರ್ನಾಟಕದಲ್ಲಿ ಇದ್ದಂಥವ್ರು ಅನೇಕ ಹೆಸರುಗಳನ್ನ ಇಡ್ಬೋದಾಗಿತ್ತು. ಇದೇನು ಅಂತೇಳಿದ್ರೆ ಸುಮ್ಮನೆ ಅಷ್ಟೇ, ಅವರಿದ್ದಾಗ ಇವರು, ಇವರಿದ್ದಾಗ ಅವರು ಅನ್ನಾಗೆ, ಇವರು ಗಲಾಟೆ ಮಾಡು, ಅವ್ರು ಗಲಾಟೆ ಮಾಡು. ವಿರೋಧ ಪಕ್ಷ ಅಂತ ಹೇಳಿದ್ರೆ ಎಲ್ಲ ವಿಚಾರಕ್ಕೂ ವಿರೋಧ ಮಾಡುವುದಾದರೆ ವಿರೋಧ ಪಕ್ಷ ಅನ್ನುವಂತಾಗಿರ್ತಕ್ಕಂಥದ್ದು. ಹಾಗಾಗಿ ಶಿಕ್ಷಣ ಕ್ಷೇತ್ರಕ್ಕೆ ರಾಜಕೀಯ ಬೇಡ.
ರಾಜಕೀಯ ಯಾಕೆ? ಮನಮೋಹನ್ ಸಿಂಗರ ಹೆಸರನ್ನು ಇಡೋದಕ್ಕಿಂತ ರಾಜಕಾರಣ ಹೆಸರನ್ನೇ ಇಡಬೇಕು ಅನ್ನುವಂತಾದರೆ ಕರ್ನಾಟಕದ ರಾಜಕಾರಣಿಗಳ ಹೆಸರುಗಳನ್ನೇ ಇಡಬಹುದಲ್ಲವೇ? ಅದನ್ನು ಹೊರತುಪಡಿಸಿ ಶಿಕ್ಷಣಕ್ಕೆ ದುಡಿದಂತಹ, ಶೈಕ್ಷಣಿಕಕ್ಕೆ ದುಡಿದಂತಹ ಶಿಕ್ಷಣ ತಜ್ಞರ ಹೆಸರನ್ನು ಯಾಕೆ ಇಡಬಾರ್ದು ಅನ್ನುವಂಥ ಅನೇಕರ ಚರ್ಚೆ ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.
ಗಂಗಾ ಚೋಳರ ಕಾಲದ ಐತಿಹಾಸಿಕ ದೇವಸ್ಥಾನಗಳಲ್ಲಿ ಒಂದಾದ ಕೆಂಗೇರಿಯ ಕೋಟೆ ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹಲವಾರು ವರ್ಷಗಳಿಂದ ನಡೆಯದಿದ್ದಂತಹ ಶ್ರೀ ಗಿರಿಜಾ ಕಲ್ಯಾಣವನ್ನು ಏಪ್ರಿಲ್ 10ರಂದು ಸಮಸ್ತ ಭಕ್ತವೃಂದದ ಸಹಕಾರದಿಂದ ನಡೆಸಲಾಗುತ್ತಿದೆ. ಶ್ರೀ ಸೋಮೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಲು ಗಿರಿಜಾ ಕಲ್ಯಾಣದಲ್ಲಿ ಪಾಲ್ಗೊಳ್ಳಿ. ಕೆಂಗೇರಿಯ ಶ್ರೀ ಸೋಮೇಶ್ವರ ಸ್ವಾಮಿಯ ಗತ ವೈಭವವನ್ನು ಮತ್ತೆ ಮರುಕಳಿಸೋಣ. ಬನ್ನಿ, ನನ್ನೊಂದಿಗೆ ಕೈಜೋಡಿಸಿ. ನಿಮ್ಮ ಸೇವಕ ಎಸ್ ಟಿ ಸೋಮಶೇಖರ್, ಶಾಸಕರು, ಯಶವಂತಪುರ ವಿಧಾನಸಭಾ ಕ್ಷೇತ್ರ.